ನಮಸ್ಕಾರ, sadanand bamane YouTube ವಾಹಿನಿಗೆ ಸ್ವಾಗತ ಸ್ವಾಗತ. ಬೆಳಗಾವಿ ನಗರದಲ್ಲಿ ಪತ್ರಿಕಾ ಭವನ ಇಲ್ಲ. ಅನೇಕ ವರ್ಷಗಳಿಂದ ಪತ್ರಕರ್ತರು ಪತ್ರಿಕಾ ಭವನವನ್ನು ನಿರ್ಮಾಣ ಮಾಡಬೇಕಂತೇಳಿ ಹೇಳ್ತಾ ಇದ್ದಾರೆ. ಆದರೂ ಕೂಡ ಹಿಂದಿನ ಸರ್ಕಾರ ಮಾಡಲಿಲ್ಲ. ಉಸ್ತುವಾರಿ ಮಂತ್ರಿ ಕಾರಜೋಳ ಇದ್ದರು, ಅವರು ನಾಲ್ಕೇ ತಿಂಗಳಲ್ಲಿ ನಾನು ಪತ್ರಿಕಾ ಭವನ ನಿರ್ಮಾಣ ಮಾಡ್ತೇನೆ ಅಂತ ಹೇಳಿ ಹೋದರು. ಆ ಸರ್ಕಾರನೂ ಹೋತು. ಈ ಸರ್ಕಾರ ಬಂದ ಒಂದೂವರೆ ವರ್ಷ ಆಯಿತು, ಆದರೆ ಇವರು ಕೂಡ ಮಾಡ್ತಾಯಿಲ್ಲ. ಸತೀಶ್ ಜಾರಕಿಹೊಳಿ ಗಮನಿಸಬೇಕು, ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಗಮನಿಸಬೇಕು. ಜಾಗ ಇದೆ. ನಂತರ ಜಿಲ್ಲಾಧಿಕಾರಿ ಬಳಿ ಇಪ್ಪತ್ತೈದು ಲಕ್ಷ ಹಣನೂ ಇದೆ. ಕಳೆದ ಹದಿನೈದು ವರ್ಷಗಳಿಂದ ಅದನ್ನು ಎಫ್ ಡಿ I ಕೂಡ ಇಟ್ಟಿದ್ದಾರೆ. ಯಾವುದೇ ಸಮಸ್ಯೆ ಇಲ್ಲ. ಈ ಹಿಂದೆ ಒಂದು ಸಮಸ್ಯೆ ಇತ್ತು. ಕರ್ನಾಟಕ ಪತ್ರಕರ್ತರ ಸಂಘದವರೇನೋ ಒಂದು ನಿವೇಶನವನ್ನು ಪಡೆದಿದ್ದರು ಸಂಪಿಗೆ ರಸ್ತೆ ಅಲ್ಲಿ. ಅಲ್ಲಿ ಈಗ ಆ ಬೋರ್ಡನ್ನು ತೆರವುಗೊಳಿಸಿದ್ದಾರೆ. ಅಂದರೆ ಸ್ವಯಂ ಪೂರ್ತಿಯಿಂದ ಎಲ್ಲ ಪತ್ರಕರ್ತರು ಒಂದಾಗಿದ್ದಾರೆ. ಮತ್ತು ಸತೀಶ್ ಜಾರಕಿಹೊಳಿ ಕೂಡ ಅದನ್ನೇ ಹೇಳ್ತಾರೆ, ನೀವು ಎಲ್ಲರೂ ಒಂದಾಗಿ ಬನ್ನಿ, ನಾನು ಅಲ್ಲಿ ಪತ್ರಿಕಾ ಭವನವನ್ನು ನಿರ್ಮಾಣ ಮಾಡ್ತೇನೆ, ಭೂಮಿ ಪೂಜೆಯನ್ನು ಸದ್ಯದಲ್ಲೇ ನಿರ್ಮಾಣ ಮಾಡ್ತೇನೆ ಅಂತ ಹೇಳಿದರು. ಆದರೂ ಕೂಡ ಇವರು ಮೀನಾಮೇಷವನ್ನು ಎನಿಸ್ತಾ ಇದ್ದಾರೆ. ಲಕ್ಷ್ಮೀ ಹೆಬ್ಬಾಳ್ಕರ್ ಕೂಡ ಇದನ್ನು ಗಮನಿಸಬೇಕಾಗ್ತದೆ. ಯಾಕಂದರೆ ಕನ್ನಡ ಸಾಹಿತ್ಯ ಭವನದೇನು ಕಟ್ಟಿ ಮೇಲಿದೆ, ಅಲ್ಲಿ ಕುಳಿತುಕೊಂಡು ವರದಿಯನ್ನು ಟಿ ವಿಯವರು ನಂತರ ಸೋಷಿಯಲ್ ಮೀಡಿಯಾದವರು ಮಾಡ್ತಾಯಿದ್ದಾರೆ. ಈಗ ಚಳಿಗಾಲ ಬಂತು, ಚಳಿಗಾಲದಲ್ಲಿ ದೊಡ್ಡ ಸಮಸ್ಯೆಯನ್ನು ಎದುರಿಸಬೇಕಾಗ್ತದೆ. ಹಿಂದೆ ಬಿ ಜೆ ಪಿ ಸರ್ಕಾರ ಪತ್ರಕರ್ತರಿಗೆ ಸ್ವಲ್ಪ ಸೌಲಭ್ಯಗಳನ್ನು ಕೊಡ್ತಾಯಿತ್ತು, ಗೌರವಗಳನ್ನು ಕೊಡ್ತಾಯಿತ್ತು. ಆದರೆ ಈ ಕಾಂಗ್ರೆಸ್ ಸರ್ಕಾರ ಪತ್ರಕರ್ತರಿಗೆ ಕಿಮ್ಮತ್ತನ್ನು ಕೊಡ್ತಾ ಇಲ್ಲ. ಈಗ ನಿವೇಶನ ಕೂಡ ಇದೆ, ಡಿ ಸಿಯ ಸುಪರ್ದಿಯಲ್ಲೂ ಕೂಡ ಇದೆ. ಇದನ್ನು ಹೇಗಾದರೂ ಮಾಡಿ ನೀವು ಆದಷ್ಟು ಬೇಗನೆ ಪೂಜೆ ಮಾಡಿದರೆ ನಿಮಗೊಂದು ಗೌರವ ಹೆಚ್ಚಾಗ್ತದೆ. ಕಳೆದ ಮೂವತ್ತು ವರ್ಷದಿಂದ ಯಾವ ರೀತಿ ಚಿಕ್ಕೋಡಿ ಜಿಲ್ಲಾ ಹೋರಾಟ ನಡೀತಿತ್ತು, ಆ ರೀತಿ ಇದಾಗಬಾರ್ದು. ತ್ವರಿತವಾಗಿ ಕೆಲಸವನ್ನು ನೀವು ಮಾಡಿ ಮುಗಿಸಲೇಬೇಕು. ಎಲ್ಲವೂ ಇದೆ, ಕೇವಲ ಪೂಜೆ ಮಾತ್ರ ಇದೆ. ಪತ್ರಕರ್ತರ ನಾಲ್ಕೇನು ಸಂಘಟನೆಗಳಿವೆ, ಅವರು ಕೂಡ ಅದನ್ನೇ ಮನವಿ ಮಾಡಿದ್ದಾರೆ. ಏನು ಕನ್ನಡ ಸಾಹಿತ್ಯ ಭವನ ಹಿಂದೆ ಇದೆ, ಆ ಜಾಗದಲ್ಲಿ ನೀವು ಮಾಡಿ ಮುಗಿಸಿ, ನಮ್ದು ಅಭ್ಯಂತರ ಅಂತ ಹೇಳಿದ್ದಾರೆ. ಅದೇ ರೀತಿ ಕಾರ್ಯನಿರತ ಪತ್ರಕರ್ತರ ಸಂಘದವರು ಕೂಡ ಆ ಬೋರ್ಡನ್ನು ತೆಗೆದುಬಿಟ್ಟಿದ್ದಾರೆ. ಒಟ್ಟಾರೆ ಯಾವುದೇ ಸಮಸ್ಯೆ ಇಲ್ಲ. ಬೇಗನೆ ಸತೀಶ್ ಜಾರಕಿಹೊಳಿ ಅವರು ಇದಕ್ಕೆ ಉದ್ಘಾಟನೆ ಮಾಡಬೇಕು. ಅಂದರೆ ಅಡಿಗಲ ಸಮಾರಂಭವನ್ನು ಮಾಡಬೇಕು. ಡಿ ಸಿ ಅವರು ಹೊಸಾಗಿ ಬಂದಾರೆ, ಇವರಿಗೇನು ಗೊತ್ತಿಲ್ಲ, ಪತ್ರಕರ್ತರ ಸಮಸ್ಯೆ ಬಗ್ಗೆ ಅವರಿಗೆ ಅರಿವಿಲ್ಲ. ಇದನ್ನು ಮೂಡಿಸಬೇಕು. ಎಲ್ಲರೂ ಒಂದಾಗಿದ್ದೇವೆ. ಈಗ ಪತ್ರಿಕಾ ಭವನ ನಿರ್ಮಾಣದ ಅಗತ್ಯ ಇದೆ. ಅನೇಕ ಜಿಲ್ಲೆಗಳಲ್ಲಿ ಪತ್ರಕರ್ತರು ಭವನವನ್ನು ಕಟ್ಟಿಸಿಕೊಂಡಿದ್ದಾರೆ. ಆದರೆ ಬೆಳಗಾವಿ ಜಿಲ್ಲೆಯಲ್ಲಿ ಪತ್ರಕರ್ತರಿಗೆ ಯಾವುದೇ ಒಂದು ಭವನ ಇಲ್ಲ. ವರದಿ ಮಾಡಬೇಕಾದ್ರೆ ಅನೇಕ ತೊಂದರೆಗಳನ್ನು ಎದುರಿಸ್ತಾ ಇದ್ದಾರೆ. ಈ ಎರಡು ಮಂತ್ರಿಗಳು ಆದಷ್ಟು ಬೇಗನೆ ಹೊಂದಾಣಿಕೆ ಮಾಡಿಕೊಂಡು ನೀವು ಬೇಗನೆ ಅಡಿಗಲ್ಲ ಸಮಾರಂಭನ ಮಾಡಬೇಕು. ಸರ್ಕಾರಕ್ಕೂ ಒಂದು ಒಳ್ಳೆಯ ಹೆಸರು ಬರ್ತದೆ, ಸಿದ್ದರಾಮಯ್ಯವರು ಕೂಡ ಒಂದು ಒಳ್ಳೆಯ ಹೆಸರು ಬರ್ತದೆ. ನಾಳೆ ಮತ್ತೊಂದು ತಮ್ಮನ್ನು ಭೇಟಿ ಆಗ್ತೇವೆ. ಅಲ್ಲಿವರೆಗೆ ಎಲ್ಲಿ ಶುಭಾಗಲಿ. ನಮಸ್ಕಾರ.